Science is a systematic study of nature. Science is a systematic study of nature.
ಅಕ್ಕ,
ಒಂದು ಕತೆ ಹೇಳಿ. ನಾ ಬ್ಯಾಡ ಅಂದ್ರೆ ಏನು ಬಿಡ್ತೇನ ನೀನು? ಹೇಳ. ಒಂದು ಊರಾಗ ಒಬ್ಬವ ರಾಜ ಇದ್ದ. ಅವ್ನ್ ಅವ ಒಂದು ದೊಡ್ಡ ಅರಮನೆನಾಗಿದ್ದ. ಆಮೇಲೆ ಅವ ಭಾಳ ದುಃಖನಾಗಿದ್ದ. ಒಂದಿನ ಆ ರಾಜಾಗ ಫುಲ್ ಆರಾಮಿರಲಿಲ್ಲ. ಅವಾಗ ಡಾಕ್ಟರ್ ಬಂದಾರ, ರಾಜ ವೈದ್ಯರು ಅಂತಾರಲ್ಲ ಅವರು. ಅವ್ರು ಬಂದು ಫುಲ್ ಎಲ್ಲ ಚೆಕ್ ಮಾಡಿದ್ರು. ಚೆಕ್ ಮಾಡಿ ಏನಂತಂದ್ರೆ, ನೋಡ್ಪ, ನೀನು ಒಂದು ಸಾಮ್ರಾಜ್ಯರ ಬಿಡ್ಬೇಕು, ಇಲ್ಲ ಅಂತಂದ್ರೆ ಇದೇನು ಅರಮನೆ ಕಟ್ಸಲ್ಲ ಅದನ್ನಾರ ಬಿಡ್ಬೇಕು, ಇಲ್ಲ ಅಂದ್ರೆ ದುಃಖ, ದುಃಖಕ್ಕೆ ಮೂಲ ಆಸೆ ಅಂತಾರಲ್ಲ ಆ ಆಸೆಯಾರ ಬಿಡ್ಬೇಕಂದ್ರೆ, ಇಲ್ಲ ಅಂತಂದ್ರೆ ನೀ ಮೂರು ದಿವ್ಸನಾಗ ಗೊಟ್ಟಕ್ಕಂತಿ ಅಂತಂದ್ರೆ. ಅವಾಗ ಆ ರಾಜ ಏನಂತಂದಂದ್ರೆ, ಇಲ್ರಿ, ನಾನು ಇಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟೇನಿ, ಇದನ್ನು ನಾ ಬಿಡಂಗಿಲ್ಲ. ಆಮೇಲೆ ಇಂಥ ದೊಡ್ಡ ಅರಮನೆ ಕಟ್ಟೇನಿ, ಇದನ್ನೂ ನಾ ಬಿಡಂಗಿಲ್ಲ. ಈ ದುಃಖಕ್ಕೆ ಮೂಲ ಆಗೈತ್ಲ ಆಸೆ, ಇದನ್ನ ಬಿಡ್ತೇನೆ ನೋಡ್ರಿ ನಾ ಅಂತಂದ. ಈಗ ನಿನಗೆ ಫಸ್ಟ್ ಕ್ವಶನ್ ಕೇಳ್ತೇನಿ, ರಾಜ ಬದುಕ್ಯಾನೋ ಸತ್ತಾನೋ? ದೊಡ್ಡ ಮಹಾ ಕೇಳತ್ತಾಳ ಅನ್ಕೊಂಡಿದ್ದೆಪ್ಪ. ಅವ ಆಸೆ ಬಿಡ್ತಾನ ಮತ್ತು ಬದುಕ್ತಾನ. ತಪ್ಪ. ಯಾಕಂದ್ರ ಅವೇನಂದ, ನಾನು ಆಸೆ ಬಿಡ್ತೇನಂದ, ಆದ್ರ ಸಾಮ್ರಾಜ್ಯ ಮತ್ತು ಅರಮನೆ ಇರ್ಲೆನ್ನೋದೇನ ಆಸೆ, ಅದಕ್ಕೆ ಅವ ಗೊಟ್ಟಕ್ಕಂದ. The moral of the story ಏನಂತಂದ್ರೆ, ನಾವು ಸತ್ರೂ ಆಸೆ ಬಿಡೋಂಗಿಲ್ಲ.